Hello everyone, welcome back to our YouTube channel NSP YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ಇವಾಗ ಸಮ್ಮರ್ ಹಾಲಿಡೇಸು, ಹಾಗಾಗಿ ಒಂದು 10 ಡೇಸ್ ಊರಲ್ಲಿರೋಣ ಅಂತ ಬಂದಿದ್ದೀವಿ. ಅಲ್ಲದೆ ನನ್ನ ಮಗ ನಮ್ಮಪ್ಪನ ಜೊತೆ ಒಂದು 10 ಡೇಸ್ ಮೊದಲೇ ಬಂದಿದ್ದ. ಇವಾಗ ಅವ್ನು ಬಾ ಅಂದರೆ ಬರ್ತಾ ಇರಲಿಲ್ಲ, ಹಾಗಾಗಿ ಅವನು ಕರ್ಕೊಂಡು ಹೋದಂಗಾಗತ್ತೆ ಅಂದ್ಬಿಟ್ಟು ಬಂದಿದ್ದೀವಿ. ನಾನಿಲ್ಲಿ ಸಾಂಬಾರಿಗೋಸ್ಕರ ಸೊಪ್ಪನ್ನ ಕುಯ್ತಾಯಿದ್ದೀನಿ. ಇದು ಅರವೆ ಸೊಪ್ಪು ಅಂತಲೇ, ಮುಳ್ಳರವೆ ಸೊಪ್ಪು ಅಂತ ಹೇಳ್ತಾರಲ್ಲ ಅದು. ಇದು ತುಂಬ ಎಳೆದಿರುವಾಗಲೇ ಕುಯ್ಕೊಬೇಕು. ಬಲ್ತು ಬಿಟ್ಟರೆ ಇದ್ರಲ್ಲಿ ಹೂವು ಆಗುತ್ತೆ, ಆಮೇಲೆ ಅದು ಮುಳ್ಳಾಗತ್ತೆ, ಸಾಂಬಾರು ಮಾಡೋಕ್ಕಾಗಲ್ಲ. ಕೆಲವು ಕಡೆ ಇದನ್ನು ಚಿಲ್ಕರ್ವೆ ಸೊಪ್ಪು ಅಂತಲೇ ಹೇಳ್ತಾರೆ, ನಮ್ಮ ಸೈಡ್ ಇದು ಮುಳ್ಳರ್ವೆ ಸೊಪ್ಪು ಅಂತ ಹೇಳ್ತಾರೆ. ಇದ್ರ ಜೊತೆಗೆ ನಾನು ಕರ್ಬೇವಿನ ಸೊಪ್ಪನ್ನು ಕುಯ್ಕೊಂಡಿದ್ದೀನಿ. ನಾನಿವತ್ತು ಸಾಂಬಾರು ಎಲ್ಲ ತರಕಾರಿನ ಹಾಕಿ ಮಿಕ್ಸ್ ಹಾಕಿ ಮಾಡ್ತಾಯಿದ್ದೀನಿ, ಮಿಕ್ಸ್ ಸಾಂಬಾರು ಮಾಡ್ತಾಯಿದ್ದೀನಿ. ಇವಾಗ ಹಲಸಿನಕಾಯಿ ಸೀಸನ್ ಅಲ್ವಾ, ಹಾಗಾಗಿ ಹಲಸಿನಕಾಯಿ ಬೀಜನೂ ಹಾಕ್ತಾಯಿದ್ದೀನಿ. ಒಂದೇ ಒಂದು ಆಲೂಗೆಡ್ಡೆ ತೊಗೊಂಡಿದ್ದೀನಿ. ನೀವು ನಿಮಗೆ ಯಾವುದ್ಯಾವುದು ತರಕಾರಿ ಬೇಕೋ ಅದನ್ನು ಹಾಕ್ಕೊಬೋದು. ಬೀನ್ಸ್ ಬೇಕಂದ್ರೂ ಹಾಕ್ಕೊಬೋದು, ಮತ್ತು ಬದನೆಕಾಯಿ ಹಾಕ್ಬೋದು, ತುಂಬ ಚೆನ್ನಾಗಾಗತ್ತೆ ಸಾಂಬಾರು. ನಾನಿಲ್ಲಿ ಬದನೆಕಾಯಿ ಇರಲಿಲ್ಲ, ಮತ್ತು ಬೀನ್ಸು ತುಂಬ ಜಾಸ್ತಿ ಆಗುತ್ತೆ ಸಾಂಬಾರು ಅಂದ್ಬಿಟ್ಟು ಅಷ್ಟೇ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು 2 ಕಪ್ಪಷ್ಟು ಅಥವಾ 1 ಕಪ್, ಚಿಕ್ಕ ಚಿಕ್ಕ ಕಪ್ಪಲ್ಲಿ ಒಂದು 2 ಕಪ್ಪಷ್ಟು ಬೇಳೆನ ತೊಳೆದು ಇದು ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಬೇಯೋಕೆ ಇಡ್ತಾಯಿದ್ದೀನಿ. ಇದೊಂದು 2 ವಿಸಲ್ ಬಂದರೆ ಸಾಕಾಗತ್ತೆ. ಅದ್ರ ಜೊತೆಗೆ ನಾನಿಲ್ಲಿ ಟೊಮೊಟೊ ತೊಗೊಂಡಿದ್ದೀನಿ, 2 ಟೊಮೊಟೊ, 1 ಈರುಳ್ಳಿ, ಇಲ್ಲಿ ಹಲಸಿನಕಾಯಿ ಬೀಜ ತೊಗೊಂಡಿದ್ದೀನಿ. ಇದನ್ನು ನೀರು ಹಾಕಿ ನೆನೆಸ್ಕೊಬೇಕು. ನೀವು ಬೇಕಂದರೆ ಈ ರೆಡ್ ಕಲರ್ ಸಿಪ್ಪೆನ ತೆಗಿಬೋದು. ಸ್ವಲ್ಪ ನೀರು ಹಾಕಿ ನೆನೆಸಿದ ಮೇಲೆ ಅದು ಸ್ವಲ್ಪ ಕಲ್ಲಲ್ಲಿ ಅಥವಾ ಚಾಕು ಸಹಾಯದಿಂದ ಕೆರೆದ್ರೆ ಅದು ಹೋಗುತ್ತೆ. ಬೇಡ ಅಂದರೆ ಹಾಗೆ ಹಾಕೊಬೋದು. ಅದ್ರ ಜೊತೆಗೆ ನುಗ್ಗೆಕಾಯಿ, ಆಲೂಗೆಡ್ಡೆ, ಒಂದೇ ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ. ಸೊಪ್ಪು ಒಂದೆರಡು ಹಿಡಿಯಷ್ಟು ತೊಗೊಂಡಿದ್ದೀನಿ. ಸೊಪ್ಪು ಹಾಕಿದರೆ ಸಾಂಬಾರು ಸ್ವಲ್ಪ ಮಂದ ಬರುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್ ಈ ರೀತಿ. ಅದು ಅಲ್ಲದೆ ಮಲೆನಾಡಲ್ಲಿ ಕೆಲವೊಂದು ಸಲ ಮಳೆಗಾಲ ಬಂತಂದರೆ ಕರೆಂಟೇ ಇರಲ್ಲ, ಅವಾಗೆಲ್ಲ ತುಂಬ ಕಷ್ಟ, ರುಬ್ಬಕ್ಕಾಗಲ್ಲ, ನಾವು ಕಲ್ಲೇ ರುಬ್ಬಬೇಕು, ಟೈಮ್ ಇರಲ್ಲ. ಅಂಥ ಟೈಮಲ್ಲಿ ನೀವು ಈ ರೀತಿ ಮಾಡ್ಕೊಬೋದು, ಚೆನ್ನಾಗಾಗತ್ತೆ. ನಾನು ಸೊಪ್ಪೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಹೆಚ್ಚಿಕೊಂಡಿದ್ದೀನಿ. ಇವಾಗ ಒಂದು ಕುಕ್ಕರ್ಗೆ ನಾನು ಎಲ್ಲ ತರಕಾರಿನೂ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಯಾವುದೇ ಎಣ್ಣೆ ಏನೂ ಹಾಕಿಲ್ಲ, ಮೊದಲು ಕುಕ್ಕರಿಗೆ ಹಾಗೇ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ನಾನು ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಇದು ಮೀಡಿಯಮ್ ಸೈಜ್ದು. ನೀವು ಬೇಕಂದರೆ ಒಗ್ಗರಣೆಗೂ ಹಾಕೊಬೋದು, ಆದರೆ ಈ ರೀತಿ ಹಾಕಿದ್ರೆ ಚೆನ್ನಾಗಿರುತ್ತೆ ಸಾಂಬಾರು. 2 ಟೊಮೊಟೊ, ಇದು ಅಷ್ಟೇ ಮೀಡಿಯಮ್ ಸೈಜು 2 ಟೊಮೊಟೊ. ನಿಮಗೆ ಟೊಮೊಟೊ ಹುಣಸೆಹಣ್ಣು 2 ಹಾಕೊಬೋದು ಬೇಕಂದರೆ. ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡು 1 ಟೊಮೊಟೊನೂ ಹಾಕೊಬೋದು, ಅದು ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಒಲೆ ಮೇಲೆ ಇಡಬೇಕು. ತಕ್ಷಣ ವಿಸಲ್ ಹಾಕೋದಕ್ಕೆ ಹೋಗ್ಬಿಡಿ, ಇದು ಒಂದು ಕುದಿ ಬರಲಿ, ಆಮೇಲೆ ಇದಕ್ಕೆ ವಿಸಲ್ ಹಾಕಬೇಕು. ನೀವು ನೀರು ಅಷ್ಟೇ ತುಂಬ ಜಾಸ್ತಿ ಹಾಕ್ಬಿಡಿ, ಕಮ್ಮಿ ನೀರು ಹಾಕ್ಕೊಂಡಿರಿ, ಆಮೇಲೆ ಬೇಕಂದರೆ ನೀರು ಹಾಕ್ಕೊಬೋದು. ನೋಡಿ, ಒಂದು 5 ನಿಮಿಷದಲ್ಲೆಲ್ಲ ಇದು ಕುದೀತಾ ಬರ್ತಿದೆ.
ಮತ್ತು ಸೊಪ್ಪು ಎಲ್ಲ ಬಾಡತ್ತಲ್ವ, ಅವಾಗ ಸ್ವಲ್ಪ ನೀರು ನಾವು ತುಂಬ ಹಾಕಿಬಿಟ್ರೆ ಅಲ್ಲಿ ಕುಕ್ಕರಿಂದ ಆಚೆ ಬಂದುಬಿಡುತ್ತೆ, ಅದಕ್ಕೋಸ್ಕರ ಕಮ್ಮಿನೇ ಹಾಕ್ಕೊಂಡಿರಿ. ಇವಾಗ ಇದಕ್ಕೆ ಸಾಂಬಾರು ಪುಡಿ ಹಾಕ್ಕೊತಾ ಇದ್ದೀನಿ. ಇದು ಮನೇಲೇ ಮಾಡಿರೋದು. ನಾವು ಒಂದು 6 ಮಂತ್ಗೆ ಆಗುವಷ್ಟು ಎಲ್ಲ ಸಾಂಬಾರು ಪುಡಿ ಮಾಡಿಟ್ಕೊಳ್ಳಲ್ಲ. 1 ಮಂತು ಹೆಚ್ಚಂದರೆ 15 ಡೇಸ್ ಅಥವಾ 1 ಮಂತ್ಗೆ ಆಗುವಷ್ಟಷ್ಟೇ ಮಾಡಿಟ್ಕೊಳ್ಳೋದು. ಮತ್ತು ಅದು ಖಾಲಿ ಆದಮೇಲೆ ಮಾಡ್ಕೊಳ್ಳೋದು. ಚೆನ್ನಾಗಿರುತ್ತೆ ಆವಾಗವಾಗ ಫ್ರೆಶ್ಶಾಗಿ ಮಾಡಿಕೊಂಡ್ರೆ. ನಾವು ಸ್ಟಾಕ್ ಇಟ್ಕೊಂಡ್ರೆ ಸ್ವಲ್ಪ ಅದ್ರದ್ದು ಪರಿಮಳ ಎಲ್ಲ ಕಮ್ಮಿ ಆಗಿರುತ್ತೆ. ಹಾಗಾಗಿ ಆವಾಗವಾಗ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಉಪ್ಪು ಬೇಕಂದರೆ ಈ ಟೈಮಲ್ಲಿ ಇನ್ನೂ ನೋಡಿಕೊಂಡು ಹೆಚ್ಚಿಸ್ಕೊಳ್ಳಿ. ನೀರು ಅಷ್ಟೇ, ಈ ಟೈಮಲ್ಲಿ ನೀವು ಸ್ವಲ್ಪ ನೀರು ಬೇಕಂದ್ರೂ ಹಾಕ್ಕೊಬೋದು. ನಾನಿವಾಗ ಬೇಳೆ ಬೇಯಿಸಿಕೊಂಡಿದ್ದೆಲ್ಲ ಅದನ್ನು ಸಹ ಇದರಲ್ಲೇ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ 2 ವಿಸಲ್ ಹಾಕ್ಕೊಂಡಿದ್ದೀನಿ ಅಷ್ಟೇ ಬೇಳೆನ. ಇವಾಗ ಇದಕ್ಕೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಹುಣಸೆ ಹಣ್ಣಿನ ರಸ ಬೇಕಾದರೂ ಹಾಕೋಬೋದು ಈ ಟೈಮಲ್ಲಿ. ನಿಮಗೆ ಯಾವ ರೀತಿ ಬೇಕು ಕನ್ಸಿಸ್ಟೆನ್ಸಿ ಆ ರೀತಿ ನೀರನ್ನ ಹೆಚ್ಚಿಸ್ಕೊಳ್ಳಿ. ನಾನಿಲ್ಲಿ ಮುದ್ದೆ ಮತ್ತು ಅನ್ನಕ್ಕೆ ಎರಡು ಮಾಡ್ತಾ ಇರೋದ್ರಿಂದ ಸ್ವಲ್ಪ ಮಂದನೇ ಮಾಡ್ಕೊತಾ ಇದ್ದೀನಿ. ಇವಾಗ ಇದನ್ನು ವಿಸಲ್ ಹಾಕ್ಸ್ತಾ ಇದ್ದೀನಿ. ಇಲ್ಲಿ ಒಂದು ವಿಸಲ್ ಹಾಕ್ಸ್ಕೊಂಡ್ರೆ ಸಾಕಾಗತ್ತೆ. 2 ವಿಸಲೆಲ್ಲ ಹಾಕ್ಬಿಟ್ರೆ ನುಗ್ಗೆಕಾಯಿ ಎಲ್ಲ ಓಪನ್ ಆಗಿಬಿಡುತ್ತೆ, ಅದಕ್ಕೋಸ್ಕರ. ನೋಡಿ ಇವಾಗ ಇದೆಲ್ಲ ನೀಟಾಗಿ ಬೆಂದಿರತ್ತೆ. ನೋಡಿ ಇವಾಗ ಇಷ್ಟು ನೀರಿದೆ, ಸಾಕಾಗತ್ತೆ, ಜಾಸ್ತಿ ಏನು ನೀರು ಬೇಕಂತಿಲ್ಲ. ಕೊನೆಯದಾಗಿ ಒಂದು ಒಗ್ಗರಣೆ. ಈ ಸಾಂಬಾರಿಗೆ ನೀವು ಒಗ್ಗರಣೆ ಹಾಕೋಬೇಕು ಅಂತಲೇ ಏನಿಲ್ಲ. ನಾನು ಸ್ವಲ್ಪ ಸ್ವಲ್ಪ ಲೈಟಾಗಿ ಹಾಕ್ಕೊತಾ ಇದ್ದೀನಿ. ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಒಂದು 1/4 ಟೇಬಲ್ ಸ್ಪೂನ್ ಸಾಸಿವೆ, ಒಂದು 1/4 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಒಂದೆರಡು ಕಡ್ಡಿ ಕರಿಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ನೀವು ಬೇಕಂದರೆ ತೆಂಗಿನಕಾಯಿ ರುಬ್ಬಿನೂ ಹಾಕ್ಕೊಬೋದು. ನಾನಿಲ್ಲಿ ಯಾವುದು ರುಬ್ಬಿ ಹಾಕ್ತಾಯಿಲ್ಲ. ನಿಮಗೆ ರುಬ್ಬೋದು ಬೇಡ ಅಂತಂದರೆ ತುರ್ದಿ ಸಹ ಹಾಕ್ಕೊಬೋದು ತೆಂಗಿನಕಾಯಿನ, ಅದು ಚೆನ್ನಾಗಿರುತ್ತೆ. ನಾನಿಲ್ಲಿ ತೆಂಗಿನಕಾಯಿ ಯೂಸ್ ಮಾಡಿಲ್ಲ ಇವತ್ತು. ಇವಾಗೆಲ್ಲ ಸಾಸಿವೆ ಕರಿಬೇವೆಲ್ಲ ಚಟಪಟ ಆದಮೇಲೆ ಇದಕ್ಕೆ ನಾನು ಕುದಿಸಿಟ್ಕೊಂಡಿದ್ನಲ್ಲ ಸಾಂಬಾರು, ಇದನ್ನು ಅದ್ರಲ್ಲಿ ಹಾಕ್ಕೊತಾ ಇದ್ದೀನಿ. ಹಾಕಿ ಒಂದು 2 ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗತ್ತೆ. ನಿಮಗೆ ಬೇಕಂದರೆ ಇದಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಆದರೆ ಮುದ್ದೆಗೆ ಬೆಲ್ಲ ಹಾಕಿದ್ರೆ ಸಾಂಬಾರು ಚೆನ್ನಾಗಾಗಲ್ಲ, ಅದಕ್ಕೋಸ್ಕರ ನಾನು ಹಾಕ್ತಾಯಿಲ್ಲ. ನೋಡಿ ಈ ರೀತಿ ಇದೆ ಸಾಂಬಾರು. ಇದು ಅನ್ನದ ಜೊತೆಗೆ ಮುದ್ದೆ ಜೊತೆಗೆಲ್ಲ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ. ಫ್ರೆಂಡ್ಸ್, ಇವಾಗ 11:30 ಆಗ್ತಾ ಬಂದಿದೆ. ಇವಾಗ ನಾನು ತೋಟಕ್ಕೆ ಹೋಗಬೇಕು. ಅಪ್ಪ ಒಬ್ಬರೇ ಮರಗಸಿ ಮಾಡ್ತಾಯಿದ್ದಾರೆ. ಹಾಗಾಗಿ ಊರಿಂದ ತಂಗಿ ಅವ್ರು ಬೇರೆ ಬಂದಿದ್ರಲ್ವ, ಮಕ್ಕಳನ್ನೆಲ್ಲ ಅವ್ರು ನೋಡ್ಕೊತಾರೆ. ಹಾಗಾಗಿ ನಾನು ಮತ್ತು ನನ್ನ ತಂಗಿದ ಹಸ್ಬೆಂಡು ಮತ್ತು ಮಕ್ಕಳು, ದೊಡ್ಡ ಮಕ್ಕಳಿದ್ದಾರಲ್ಲ ಅವರಷ್ಟೇ ಕರ್ಕೊಂಡು ತೋಟಕ್ಕೆ ಹೋಗ್ತಾ ಇದ್ದೀವಿ, ಇಲ್ಲೇ ಮನೆ ಹತ್ರನೇ. ನೋಡಿ ಮಕ್ಕಳೆಲ್ಲರೂ ಹಾಯ್ ಮಾಡ್ತಿದ್ದಾರೆ. ನಾನು ಏನಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಂದರೆ ಇದೇ ಕಾರಣಕ್ಕೆ. ಇವರು ಒಬ್ಬರು ಮಾತು ನಿಲ್ಲಿಸಲ್ಲ, ಅಷ್ಟು ಮಾತಾಡ್ತಾ ಇರ್ತಾರೆ. ಹಾಗಾಗಿ ಇಲ್ಲಿ ಡಿಸ್ಟರ್ಬ್ ಆಗುತ್ತೆ ಅಂದ್ಬಿಟ್ಟು ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇವಾಗ ತೋಟಕ್ಕೆ ಹೋಗಬೇಕು. ತುಂಬ ಬಿಸಿಲಿದೆ ತೋಟದಲ್ಲಿ. ಹೇಗೆ ಬಟ್ಟೆ ಎಲ್ಲ ಕಟ್ಕೊಳ್ದಲೆ ತೋಟಕ್ಕೆ ಹೋಗೋದಕ್ಕೆ ಆಗಲ್ಲ, ತುಂಬ ಬಿಸಿಲಿದೆ. ಇದು ಮಲೆನಾಡ ಅಂತ ಒಂದು ಸಲ ಅನಿಸುತ್ತೆ ಒಂದೊಂದು ಸಲ. ಈ ನಾರ್ತ್ ಸೈಡಲ್ಲೆಲ್ಲ ಬಿಸಿಲಿದೆಯಲ್ಲ ಆ ರೀತಿ ಇದೆ. ಅದು ಮನೆ ಹತ್ತಿರ ಅಂತೂ ಕೂರೋದಕ್ಕೆ ಆಗಲ್ಲ. ತೋಟದಲ್ಲಿ ಸ್ವಲ್ಪ ಗಾಳಿಯಾದರೂ ಬರುತ್ತೆ, ಮನೆ ಹತ್ರ ಅಂತೂ ತುಂಬ ಬಿಸಿಲಿದೆ.
ಇವಾಗ ಅಪ್ಪ ಒಬ್ಬರೇ ಮರಗಸಿ ಮಾಡ್ತಾಯಿದ್ರಿಂದ ನಾವು ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಬಂದ್ವಿ. ನಮಗೆ ಮರಗಸಿ ಎಲ್ಲ ಮಾಡಿ ಗೊತ್ತಿಲ್ಲ, ಕೈಯೆಲ್ಲ ನೋವತ್ತೆ, ಒಂದೆರಡು ದಿನ ಅಭ್ಯಾಸ ಆಗಬೇಕು. ಆದರೂ ಒಬ್ಬರೇ ಮಾಡ್ತಾಯಿದ್ದಾರಲ್ಲ, ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಬಂದಿದ್ದೀವಿ. ನನ್ನ ತಂಗಿಯವ್ರ ಹಸ್ಬೆಂಡು ಬಂದಿದ್ದಾರೆ, ಅವ್ರಿಗೂ ಅಷ್ಟೇ ಏನು ಅಭ್ಯಾಸ ಇಲ್ಲ, ಅವರು ಸಿಟಿನಲ್ಲೇ ಬೆಳೆದಿರೋದು. ಅದೇ ಅಪ್ಪ ಒಬ್ಬರೇ ಇದ್ದಾರಲ್ಲ ಅಂತ ಬಂದಿದ್ದಾರೆ ಅಷ್ಟೇ ಅವರೂ. ಅದ್ರ ಜೊತೆಗೆ ಹಿಂದೆಯಿಂದ ಮಕ್ಕಳು ಬಂದರು. ಅವರು ಏನೋ ಚಿಕ್ಕದೊಂದು ಚಾಕು ಇಟ್ಕೊಂಡು ನಾವು ಮಾಡ್ತೀವಿ ಅಂತ ಹೇಳ್ಕೊಂಡು ಬಂದಿದ್ದಾರೆ. ಅವ್ರ ಕೈಯಲ್ಲಿ ಏನಾಗಲ್ಲ ಮಾಡೋದಕ್ಕೆ. ಇವಾಗ ಆಲ್ರೆಡಿ ಅಪ್ಪ ಒಬ್ಬರೇ ಕಡಿತಾಯಿದ್ರು. ಅಪ್ಪಕ್ಕೂ ದೊಡ್ಡ ದೊಡ್ಡ ಮರ ಎಲ್ಲ ಕಡಿಯೋದಕ್ಕಾಗಲ್ಲ. ಅವರೊಂದು 20 ಅಡಿ ಅಷ್ಟೇ, 10-20 ಅಡಿ ಅಷ್ಟೇ ಚಿಕ್ಕ ಚಿಕ್ಕದಾಗಿ ಎಲ್ಲ ಸವರ್ತಾರೆ, ಕಡಿತಾರೆ. ನಾವು ಕೆಳಗೆ ನಿಂತ್ಕೊಂಡು ಸವರ್ಬೇಕಷ್ಟೇನೆ. 2 ಡೇಸ್ ಆದಮೇಲೆ ಮರಗಸಿ ಮಾಡೋದಕ್ಕೆ ಬರ್ತೀವಿ ಅಂತ ಹೇಳಿದರು. ಇವಾಗ ಹೇಗೂ ನಾವು ಇದ್ದೀವಲ್ಲ ಸ್ವಲ್ಪ ಮನೆ ಹತ್ರನೇ, ಹಾಗಾಗಿ ಸ್ವಲ್ಪ ಚಿಕ್ಕ ಚಿಕ್ಕ ಮರ ಎಲ್ಲ ಕಡಿಯೋಣ ಅಂತ ಕಡಿತಾ ಇದ್ವಿ. ಫ್ರೆಂಡ್ಸ್, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬ ಅವಶ್ಯಕತೆ ಇದೆ. ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್.